ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ. mysuru, ಜನವರಿ ಇಪ್ಪತ್ತಾರು, ವಿಶ್ವೇಶ್ವರನಗರ ಇಂಡಸ್ಟ್ರಿಯಲ್ ಸಬರ್ಬ್ ಸೆಂಟ್ ಥಾಮಸ್ ಸ್ಕೂಲ್ ರಸ್ತೆಯಲ್ಲಿ ಜೆ ಕೆ ಡಿಸೈನರ್ಸ್ ಟೈಲ್ಸ್ ವರ್ಲ್ಡ್ ಪ್ರಾರಂಭೋತ್ಸವ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಶಾಸಕರಾದ ಟಿ ಎಸ್ ಶ್ರೀವತ್ಸ, ವಿವೇಕಾನಂದ ಸೇರಿದಂತೆ ಗಿರೀಶ್, ಸಿ ಜಗದೀಶ್, ಸಿ ಕೃಷ್ಣ, ಎಚ್ ಎಸ್ ಶ್ರೀಕಾಂತ್, ಜೆ ಭುವನ್ ಮತ್ತಿತರರು ಉಪಸ್ಥಿತರಿದ್ದರು.
ಮೈಸೂರಿನ ಕೃಷ್ಣರಾಜ ಕ್ಷೇತ್ರದ ವಿಶ್ವೇಶ್ವರನಗರದ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಮೈಸೂರಿನ ಜಗದೀಶ್ ಮತ್ತೆ ಅವ್ರ ಮಗ ಭುವನ್ ಅವರು ಹೊಸದಾಗಿ ಇವತ್ತು ಜೆ ಕೆ ಟೈಲ್ಸಿನ ಏನು ಶೋರೂಮ್ ಅನ್ನ ಪ್ರಾರಂಭೋತ್ಸವವನ್ನು ನಾವು ಮಾಡಿದ್ದೀವಿ. ಬಹಳ ವಿಶೇಷ ಅಂತ ಹೇಳಿದ್ರೆ, ಏಟು ದೊಡ್ಡದಾದಂಥ, ವಿಶಾಲವಾದಂಥ, ಸುಸಜ್ಜಿತವಾದಂಥ ಮಳಿಗೆ ನಮಗೆ ಎಲ್ಲೂ ಇರಲಿಲ್ಲ ಮೈಸೂರಿನಲ್ಲೇ. ಮೊದಲನೆಯ ಅತಿ ದೊಡ್ಡದಾದಂಥ ಶೋರೂಮು, ಅದರಲ್ಲೂ ಸುಸಜ್ಜಿತವಾದಂಥ ಟೈಲ್ಸಿನ ಶೋರೂಮಿನ ಇವತ್ತಿನ ಈ ಪ್ರಾರಂಭೋತ್ಸವಕ್ಕೆ ಬಂದಿದ್ದೀವಿ. ವಿಶೇಷ ಇನ್ನೊಂದು ಅಂತ ಹೇಳಿದ್ರೆ, ಮಧ್ಯಮ ವರ್ಗದ ಜನ ಅಥವಾ ಅದಕ್ಕಿಂತನೂ ಕೆಳವರ್ಗದ ಜನ ಅಥವಾ ಮೇಲ್ಮಟ್ಟದ ಜನ, ಅವರಿಗೆ ನಾವು ಗ್ರಾನೈಟ್ಗೆ ಹೋಗ್ಬೇಕು, ಆದರೆ ಗ್ರಾನೈಟ್ ಉಪಯೋಗಿಸಿದ್ರೆ ಇತ್ತೀಚಿನ ದಿನಗಳಲ್ಲಿ ಸೆಳೆತ ಉಂಟಾಗುತ್ತೆ, ಶೀತದ ಸಮಯದಲ್ಲಿ ಹೋಗಕ್ಕಾಗಲ್ಲ ಅಂತ ಏನು ಅನ್ಕೋತಾ ಇದ್ರು. ಆ ಥರದವರಿಗೆ ಇಲ್ಲಿ ಬಂದ್ರೆ ಗ್ರಾನೈಟ್ನ ಏನ್ ಫೀಲಿಂಗ್ ಇದೆಯೋ ಆ ರೀತಿಯ ಟೈಲ್ಸ್ ಅನ್ನ ಇಲ್ಲಿ ಇಟ್ಟು ಪ್ರದರ್ಶನ ಮತ್ತೆ ಮಾರಾಟಕ್ಕೆ ಮಾಡಿದ್ದಾರೆ. ಒಳ್ಳೆ ಶೋರೂಮ್ ಆಗಿದೆ. ಮೈಸೂರಿನಲ್ಲಿ ಈ ತರದೊಂದು ಅವಶ್ಯಕತೆ ಇತ್ತು. ಇಲ್ಲಿ ಬಂದ ಮೇಲೆ ಅವ್ರಿಗೆ ಇನ್ ಯಾವ ಅಂಗಡಿಗೆ ಹೋಗ್ಬೇಕು ಅಂತಾನೂ ಅನ್ಸಲ್ಲ, ತಗೊಂಡೇ ಹೋಗುವಂತ ರೀತಿಯಲ್ಲಿ ಸಿಬ್ಬಂದಿ ವರ್ಗದ ಏನೋ ಸಹಾಯವನ್ನು ಇಟ್ಕೊಂಡು ಮಾಡ್ತಾ ಇರುವಂತ ಈ ಶೋರೂಮಿನ ಪ್ರಾರಂಭೋತ್ಸವಕ್ಕೆ ಬಂದಿದ್ದೀನಿ. ಬಹಳ ಸಂತೋಷ ಆಗಿದೆ. ಈ ಸಂದರ್ಭದಲ್ಲಿ ಜಗದೀಶ್ ಮತ್ತೆ ಅವರ ಮಗ ಭುವನ್ ಅವ್ರಿಗೆ ಒಳ್ಳೇದಾಗ್ಲಿ ಅನ್ನುವಂತ ಸಹ ಏನು ಚಾಮ ತಾಯಿ ಚಾಮುಂಡೇಶ್ವರಿಯಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ತೀನಿ. ನಮಸ್ಕಾರ.
ನನ್ನ ಆತ್ಮೀಯ ಸ್ನೇಹಿತರು ಜಗದೀಶ್ ಮತ್ತೆ ಭುವನ್ ಅವರು ಇವತ್ತು ಮೈಸೂರಲ್ಲಿ ಒಂದು ಬೃಹತ್ವಾದಂತಹ ಟೈಲ್ಸ್ ಶೋರೂಮ್ನ ಮಾಡಿದ್ದಾರೆ. ನಿಜಕ್ಕೂ ಖುಷಿ ಪಡುವಂಥದ್ದು. ಏನಕ್ಕೆ ಅಂತಂದ್ರೆ ಎಲ್ಲಾ ವರ್ಗದ ಜನರಿಗೂ ಸಹ ಸಿಗುವಂತ ಒಂದು ಮೆಟೀರಿಯಲ್ ಇವತ್ತು ಇವತ್ತು ಮಾಡಿದ್ದಾರೆ. ಮೈಸೂರಲ್ಲಿ ಇಷ್ಟು ದೊಡ್ಡದಾದ ಶೋರೂಮ್ ನಿಜ ಇರಲಿಲ್ಲ. ಹಾಗಾಗಿ ಎಲ್ಲಾ ವರ್ಗದವರು, ಮೈಸೂರಿನ ಎಲ್ಲಾ ಭಾಗದವರು ಸಹ ಬಂದು ಈ ದಿನ ಇಲ್ಲ ಒಂದು ಶೋರೂಮ್ ವಿಸಿಟ್ ಮಾಡಿ. ವಿಸಿಟ್ ಮಾಡಿದ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ, ಗೊತ್ತಾಗುತ್ತೆ ಯಾವ ಯಾವ ತರ ನಮ್ಮ ಶೋರೂಮ್ ನಮಗೆ. ಯಾಕಂದ್ರೆ ಇವತ್ತು ಮನೆ ಕಟ್ಟೋದೊಂದು ಕನಸು, ಆ ಕನಸನ್ನ ನೀವು ಈಡೇರಿಸ್ಕೋಬಹುದು. ಈ ಒಂದು ಜಾಗಕ್ಕೆ ಬಂದು ನೀವು ನೋಡಿ ನಿಮಗೆ ಬೇಕಾದಂತಹ, ನಿಮ್ಮ ಕಣ್ಣಿಗೆ ಎಟಕುವಂತಹ ಒಂದು ಟೈಲ್ಸ್ ಶೋರೂಮ್ ಇಲ್ಲಿದೆ. ದಯವಿಟ್ಟು ಇಲ್ಲಿ ಬನ್ನಿ ಅಂತ ಈ ಒಂದು ಸಂದರ್ಭದಲ್ಲಿ ಆ, ಕೇಳ್ಕೊತೀನಿ. ಜೊತೆಗೆ ಜಗದೀಶ್ ಮತ್ತೆ ಭುವನ್ ಅವರಿಗೆ ಒಳ್ಳೇದಾಗಲಿ ಶುಭ ಹಾರೈಸ್ತೀನಿ.
ಟೈಲ್ಸ್ ಇವತ್ತು ಜೆ ಕೆ ಟೈಲ್ಸ್ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಒಳ್ಳೇದಾಗ್ಲಿ. ಈ ಸಂದರ್ಭದಲ್ಲಿ ಮತ್ತೆ ಕೃಷ್ಣ ಮತ್ತೆ ಜಗದೀಶ್ ಅವ್ರಿಗೆ ಈ ಸಂದರ್ಭದಲ್ಲಿ ಮಾಲೀಕರು ಒಳ್ಳೇದಾಗ್ಲಿ ಅಂತ ಶುಭ ಹೇಳಕ್ಕೆ ಇಚ್ಛೆ ಪಡ್ತೀನಿ ಇವತ್ತು.
ಇಲ್ಲಿ ಒಂದು ನೂತನವಾಗಿ ಒಂದು ಹೊಸ ಟೈಲ್ಸ್ ಶೋರೂಮ್ ಉದ್ಘಾಟನೆ ಮಾಡಿದ್ದೀವಿ. ನಮ್ಮ ಹಿರಿಯರ ಆಶೀರ್ವಾದದಿಂದ ಎಲ್ಲ ಶಾಸಕರು, ಎಲ್ಲ ಮಿತ್ರರು, ಎಲ್ಲ ಸ್ನೇಹಿತರು ಮತ್ತು ನಮ್ಮ ಮಾಧ್ಯಮ ಮಿತ್ರರು ನನಗೆ ಒಂದು ಯಶಸ್ಸು ಸಿಗಲಿ ಅಂತ ನಿಮ್ಮೆಲ್ಲ ನಮಗೆ ಆಶೀರ್ವಾದ ಬೇಕಂತ ಕೇಳ್ತಾ ಇದ್ದೀನಿ. ಒಂದು ಒಳ್ಳೆ ಟೈಲ್ಸ್ ಶೋರೂಮ್ನ ಉದ್ಘಾಟನೆ ಮಾಡಿದ್ದೀವಿ. ನಿಮ್ಮೆಲ್ಲ ಸಹಕಾರ ನಮಗೆ ಖಂಡಿತ ಸಿಗುತ್ತೆ ಅಂತ ನನ್ನ ಆಸೆ ಇದೆ. ಜಗದೀಶ್, ನನ್ನ ತಮ್ಮ ಕೃಷ್ಣ ಅಂತ. ಇದು ನಮ್ಮ ಮೂರನೇ ಬ್ರಾಂಚ್ ಇದು. ಬೆಂಗಳೂರು, ಮಂಡ್ಯ ಮತ್ತು ಮೈಸೂರಲ್ಲಿ ಇವಾಗ ಈ ಬ್ರಾಂಚ್ ಓಪನ್ ಮಾಡಿದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.